ಆತ್ಮಹತ್ಯೆ ಮಾಡಿಕೊಂಡು ಈ ಚಿಕ್ಕಬಳ್ಳಾಪುರದ BJP ಸಂಸದನ ಒಂದು ಡಾಕ್ಟರ್ ಕೆ ಸುಧಾಕರ್ ಮತ್ತು ಅವರ ಬೆಂಬಲಿಗರಿಂದ ಏನು ಅನ್ಯಾಯ ಆಗಿತ್ತು, ಆ ಅನ್ಯಾಯಕ್ಕೆ ನಮ್ಮ ಶಾಸಕರು ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ನಿಂತು ಈಗಾಗಲೇ ಆ ಕುಟುಂಬಕ್ಕೆ ಒಂದು ನ್ಯಾಯ ಕೂಡ ದೊರಕಿಸಿದ್ದಾರೆ. ಆತನ ಹೆಂಡತಿಗೆ ಸರ್ಕಾರಿ ಕೆಲಸ, ಆ ಹುಡುಗನ ತಾಯಿಗೆ ಒಂದು ತಿಂಗಳ ಮಾಶಾಸನ, ಮೂರನೇದಾಗಿ ಆ ಏನು ಬಾಬು ಹೆಂಡತಿ ಇದ್ದಾರೆ, ಆ ಹೆಂಡತಿ ಅಣ್ಣನಿಗೂ ಒಂದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಆ ಬಾಬು ಹೆಂಡತಿಗೆ ಸರ್ಕಾರಿ ಕೆಲಸದ ಆದೇಶದ ಪತ್ರ ಕೂಡ ಬಂದ್ಬಿಟ್ಟಿದೆ. ಆ ಸರ್ಕಾರದಿಂದ ಏನು ಒಂದು ಆರ್ಥಿಕವಾಗಿ ಹಣ ಸಹಾಯ ಇದೆ, ಅದನ್ನು ಆಲ್ರೆಡಿ ಒಂದು ಕಂತಲ್ಲಿ ಕೊಡಿಸಿದ್ದಾರೆ. ಎರಡನೇ ಕಂತಲ್ಲಿ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ. ದಲಿತನ ಹುಡುಗನಿಗೆ ಏನು ಅನ್ಯಾಯ ಆಗಿದೆ, ಆ ಅನ್ಯಾಯದ ವಿರುದ್ಧವಾಗಿ ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದ ದಲಿತ ಮುಖಂಡರೆಲ್ಲರೂ ಸೇರಿ ಆ ಹುಡುಗನಿಗೆ ನ್ಯಾಯ ಕೊಡಿಸ್ಬೇಕಂತ ಪ್ರತಿಭಟನೆ ಮಾಡಿ ವಾಲಂಟ್ರಾಗಿ ಅಲ್ಲಿ ಯಾವುದೇ ರೀತಿಯ ಒಂದು ಪಕ್ಷದ ಚಿಹ್ನೆ ಇರಲಿಲ್ಲ, ಶಾಸಕರ ಹತ್ರ ಒಂದು ಭಾವಚಿತ್ರ ಇರಲಿಲ್ಲ, ಯಾವುದೇ ರೀತಿಯ ಒಂದು ಫಲಾಪೇಕ್ಷೆ ಇಲ್ಲ, ರಾಜಕೀಯ ಫಲಾಪೇಕ್ಷೆ ಇಲ್ಲದೆ ಒಂದು ಪ್ರತಿಭಟನೆ ಮಾಡಿದ್ರೆ ಅದನ್ನು ಕೆಲವರು ಅದನ್ನು ರಾಜಕೀಯವಾಗಿ ತಿರ್ಸ್ಕೊತಾ ಇದ್ದಾರೆ. ಇಲ್ಲಿ ಪ್ರತಿಭಟನೆ ನಡಿಬೇಕಾದ್ರೆ ಬಾಳಕುಂಟಲ್ಲಿ ಗಂಗಾಧರ ಅನ್ನೋರು ಏನೋ ದಲಿತ ಸಂಘದ ಏನೋ ರಾಜ್ಯ ಸಂಘಟನಾ ಕಾರ್ಯದರ್ಶಿನ ಏನೋ ಗೊತ್ತಿಲ್ಲ ಆ ಹುದ್ದೆ, ಬಟ್ ಬಾಳ್ಕುಂಟಳ್ಳಿ ಗಂಗಾಧರಪ್ಪನವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಬಾಳ್ಕುಂಟಳ್ಳಿ ಗಂಗಾಧರಪ್ಪನವರೇ, ಸತ್ತಿರೋ ದಲಿತ ಕುಟುಂಬದ ಹುಡುಗ, ಆ ಹುಡುಗನಿಗೆ ಒಂದು ನ್ಯಾಯ ಸಿಕ್ಕಲಿ ಅಂತ ಪ್ರತಿಭಟನೆ ಮಾಡಿದ್ರೆ, ಪ್ರತಿಭಟನೆ ಮಾಡೋವಾಗಲೇ ನೀವು ಹೋಗ್ಬಿಟ್ಟು ಆ ಪ್ರೆಸ್ ಕ್ಲಬ್ಬಲ್ಲಿ ನೀವು ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು ದಿಕ್ಕು ತಪ್ಪಿಸುವಂಥ ಕ್ಷೇತ್ರದ ಜನರನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಿರಲ್ಲ, ನಿಮ್ಗೇನಾದರೂ ನೈತಿಕತೆ ಇದೆಯೇನ್ರಿ ಸ್ವಲ್ಪನಾದರೂ? ಸಾವಿರಾರು ಜನ ಬಂದು ಆ ಹುಡುಗನಿಗೊಂದು ನ್ಯಾಯ ಕೊಡಿಸ್ಬೇಕಂತ ಬಂದರೆ ಒಂದು ಕೆಲವೇ ಜನ ಹೋಗಿ ಕೂತ್ಕೊಂಡು ನೀವು ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀರಲ್ವ, ಆ ಕ್ಷೇತ್ರದ ಜನರಿಗೆ ಒಂದು ತಪ್ಪು ಮಾಹಿತಿ ಕೊಡೋಕೆ ಹೋಗ್ತೀರಲ್ವ. ಇವೆಲ್ಲ ಬಿಟ್ಬಿಟ್ಟು ಸುಳ್ಳಕ ರಾಜಕೀಯ ಮಾಡೋದೆಲ್ಲ ಬಿಟ್ಬಿಟ್ಟು ಒಂದು ನೀವೊಬ್ಬ ದಲಿತನಾಗಿ ಸತ್ತಿರೋದೊಬ್ಬ ದಲಿತ ಹುಡುಗ ಏನ್ರಿ ಮಾಡ್ತಾಯಿದ್ರಿ ನೀವು? ನಾನು ನೋಡ್ದಂಗೆ 25 ವರ್ಷಗಳಿಂದ ನಿಮ್ಮನ್ನು ನೋಡ್ತಾ ಇದ್ದೀನಿ, ನೀವು ದಲಿತ ಹೆಸರಲ್ಲಿ ಒಂದು ಏನೋ ಒಂದು ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀರಾ. ಯಾಕ್ರಿ ದಲಿತ ಹುಡುಗ ಸತ್ತೋಗ್ಬಿಟ್ಟು ಆ ದಲಿತನ ಮನೆಗೆ ಹೋಗ್ಬಿಟ್ಟು ಒಂದು ಸಾತ್ವನ ಹೇಳಕ್ಕೆ ಹೋಗ್ಲಿಲ್ಲ ನೀವು? ದಲಿತ ಸಂಘದ ಒಬ್ಬ ಮುಖಂಡ ಆಗ್ಬಿಟ್ಟು ನೀನು ಒಬ್ಬ ದಲಿತನಾಗಿದ್ದು ಸತ್ತಿರೋದೊಬ್ಬ ದಲಿತ ಹುಡುಗನಾಗ್ಬಿಟ್ಟು ಯಾಕ್ರಿ ನೀವು ಹೋಗ್ಬಿಟ್ಟು ಆ ಹುಡುಗನ ಒಂದು ಸಾಂತ್ವನ ಹೇಳೋಕ್ಕಾಗಲಿಲ್ಲ? ನೀವೇ ಆಗಲಿ ಸಂಘಟನೆಯವರಾಗಲಿ ಎಲ್ರಿ ಹೋಗಿದ್ರಿ ನೀವು? ಯಾವ ಮುಖ ಇಟ್ಕೊಂಡು ಆ ಹುಡುಗನ ಹೆಸರಲ್ಲಿ ನೀವು ರಾಜಕೀಯ ಬೇಳೆ ಬಯಸ್ಕೊಳ್ಳೋಕೆ ಹೋಗ್ತಾ ಇದ್ದೀರಾ ಗಂಗಾಧರಪ್ಪನವರೇ? ನಿಮ್ಗೇನಾದರೂ ಮಾನವೀಯತೆ ಮನುಷ್ಯತ್ವ ಇದ್ದರೆ ನಮ್ಮ ಶಾಸಕರನ್ನ ಯಾಕ್ರೆ ಹೇಳ್ತೀರಾ ಅದರ ಮಧ್ಯದಲ್ಲಿ? ನಮ್ಮ ಶಾಸಕರು ಏನಾದರೂ ಹೇಳಿದಾರ ನನ್ನ ಪ್ರತಿಭಟನೆ ಮಾಡೋಕ್ಕೆ? ಅದು ಮಾಡಿರೋ ದಲಿತ ಸಂಘಟನೆಗಳು, ಶಾಸಕರ ಯಾಕ್ರೆ ಮಧ್ಯದಲ್ಲಿ ಹೇಳ್ತೀರಾ ನೀವು? ಯಾಕೆ ಪ್ರದೀಪ್ ಈಶ್ವರ್ ಸಾಹೇಬ್ರೆ ನಿಮ್ಗೆ ತೊಂದರೆ ಮಾಡ್ತಾಯಿದ್ದೀರಾ? ದೇವ್ರ ಥರ ಇದ್ದಾರೆ ಶಾಸಕರು ಅವರು. ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಇವತ್ತು ಒಂದು ದಲಿತರಿಗಾಗಲಿ ನೊಂದ ಒಂದು ವರ್ಗಕ್ಕೆ ಏನಾದರೂ ಒಂದು ನ್ಯಾಯ ಸಿಗ್ತಾ ಇದೆ ಅಂದರೆ ಅದು ನಮ್ಮ ಪ್ರದೀಪ್ ಈಶ್ವರ್ ಸಾಹೇಬರಿಂದ ಮಾತ್ರ.
ಅದೇ ನಿಮ್ಮ ಸುಧಾಕರ್ ಇದ್ದಿದ್ದಿದ್ರೆ ಇವತ್ತು ನಿರ್ನಾಮ ಹೋಗ್ತಾ ಇತ್ತು ಕ್ಷೇತ್ರದಲ್ಲಿ. ನಿಮ್ಮ ಬೆಂಬಲಿಗರು, ಸುಧಾಕರ್ ಬೆಂಬಲಿಗರಿಂದ ನಿರ್ನಾಮ ಹೋಗ್ತಾ ಇತ್ತು. ಇಂಥದ್ರಲ್ಲಿ ನೀವು ಮಾನವೀಯತೆಯನ್ನು ಮರೆತು ಇಲ್ಲಿ ಸಾವಿರಾರು ಜನ ಆ ಹುಡುಗನಿಗೆ ನ್ಯಾಯ ಕೊಡಿಸ್ಬೇಕಂತ ಹೋದರೆ ನೀವು ಮಾನವೀಯತೆ ಇಲ್ದಿರ ಹೋಗ್ಬಿಟ್ಟು ಅಲ್ಲಿ ಪ್ರೆಸ್ ಕ್ಲಬ್ಬಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡು ಒಂದಷ್ಟು ಜನರನ್ನ ನೀವು ಪ್ರೆಸ್ ಮೀಟ್ ಮಾಡ್ತೀರಲ್ವಾ? ನಿಮ್ಗೇನಾದ್ರು ನೈತಿಕತೆ ಇದೇನ್ರಿ? ಅದು ನಾನು ದಲಿತ ಮುಖಂಡ ಅಂತ ಹೇಳ್ಕೊಳ್ಳೋಕ್ಕೆ ಏನಾದರೂ ನಿಮ್ಗೇನಾದ್ರು ಒಂದು ಮರ್ಯಾದೆ ಇದೇನ್ರಿ? ಬಿಟ್ಬಿಡ್ರಿ. ಒಂದು ಪಕ್ಷದ ಏಜೆಂಟಾಗಿ ಕೆಲಸ ಮಾಡೋದು ಇಲ್ಲ ಒಬ್ಬ ವ್ಯಕ್ತಿಯ ಪರವಾಗಿ ಏನು ಕೆಲಸ ಮಾಡ್ತೀವಿ ಇವೆಲ್ಲ ಬಿಟ್ಬಿಡ್ರಿ. ಯಾಕೆ ಡೆಲ್ಲಿಯಿಂದ ಏನಾದ್ರು ಫೋನ್ ಬಂತ ನಿಮಗೆ? ನೂರಾರು ಸಾವಿರಾರು ಜನ ಸೇರಿಬಿಟ್ಟು ಪ್ರತಿಭಟನೆ ಮಾಡ್ತಾಯಿದ್ರೆ ನನ್ನ ಮಾನ ಮರ್ಯಾದೆಲ್ಲ ಹೋಯ್ತು, ನನ್ನದು ಎಲ್ಲ ಹರಾಜಾಗೋಯ್ತು, ಹೋಗಿ ದಯವಿಟ್ಟು ಕೂತ್ಕೊಂಡು ಜನರನ್ನ ದಿಕ್ಕು ತಪ್ಪಿಸಿ ಅಂತ ಹೇಳ್ಬಿಟ್ಟು ಏನಾದರೂ ಬೆಂಗಳೂರು ಇದು ಡೆಲ್ಲಿಯಿಂದ ಏನಾದ್ರು ನಿಮ್ಗೆ ಫೋನ್ ಬಂತ ಬಾಲ್ಕುಂಟಳ್ಳಿ ಗಂಗಾಧರಪ್ಪ ಅವರೇ? ಹಾಂ, ಇದ್ದಕ್ಕಿದ್ದಂಗೆ ಹೋಗ್ಬಿಟ್ಟು ನೀವು ಪ್ರೆಸ್ ಮೀಟ್ ಮಾಡ್ತೀರಲ್ಲ, ಯಾಕೆ? ಅವ್ನು ಸತ್ತಾಗಿಂದ ಏನಾದರೂ ಆ ಹುಡುಗನಿಗೆ ನ್ಯಾಯ ಕೊಡಿಸ್ಬೇಕಂತ ಎಲ್ಲಾದರೂ ಒಂದು ಮಾತು ಮಾತಾಡಿದ್ರಿ ನೀವು? ಅದೆಲ್ಲ ಮಾತಾಡೋಕ್ಕೆ ಬರಲ್ವೇನ್ರಿ? ಇಲ್ಲಿ ಸಾವಿರಾರು ಜನ ಸೇರ್ಬಿಟ್ಟು ಪ್ರತಿಭಟನೆ ಮಾಡ್ಬೇಕಾದ್ರೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಮಾತಾಡ್ತೀರಲ್ವಾ ರೀ? ಇವೆಲ್ಲ ಬಿಟ್ಬಿಡ್ರಿ ಬಾಲ್ಕುಂಟಪಳ್ಳಿ ಗಂಗಾಧರಪ್ಪ ಅವರೇ. ಆಯ್ತು ರೀ, ಇಷ್ಟೆಲ್ಲ ಆಯಿತು. ನೀವು ಆ ಹುಡುಗನಿಗೆ ಹೋಗಿ ಏನಾದ್ರು ಸಾಂತ್ವನ ಹೇಳಿದ್ರೇನ್ರಿ? ಅವ್ನ ಮನೆಗೆ ಹೋಗ್ಬಿಟ್ಟು ನೀವು ದಲಿತ ಮುಖಂಡನಾಗ್ಬಿಟ್ಟು ನೀವು ಸಾಂತ್ವನ ಹೇಳಿದ್ರಾ? ಇದಕ್ಕೆ ಮೇಲೆ ಹೋಗ್ಬೋದು, ನಾವು ಹೇಳಿದ ಮೇಲೆ ನೀವು ಹೋಗ್ಬೋದು. ಏನು ಅಯ್ಯೋ ಜನ ಆಡ್ಕೊತಾ ಇದ್ದಾರೆ ನಮ್ಮನ್ನು, ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ಯಾವುದೇ ರೀತಿಯ ನೈತಿಕತೆ ಇಲ್ಲ. ಬಾಬು ಕುಟುಂಬ ಹತ್ರ ಹೋಗೋಕ್ಕೆ ನಿಮ್ಗೆ ಯಾವುದೇ ರೀತಿಯ ನೈತಿಕತೆ ಇಲ್ಲ. ಯಾಕಂದರೆ ಈಗಾಗಲೇ ಆ ಕುಟುಂಬಕ್ಕೆ ಏನೆಲ್ಲ ಆರ್ಥಿಕವಾಗಿ ಆ ಕುಟುಂಬ ಸದೃಢವಾಗಬೇಕು ಅಷ್ಟು ನಮ್ಮ ಶಾಸಕರು ಮಾಡಿದ್ದಾರೆ. ನಾನು ಇಲ್ಲಿ ರಾಜಕೀಯ ಮಾತಾಡ್ತಾ ಇಲ್ಲ. ಒಂದು ನೊಂದ ಕುಟುಂಬದ ಪರವಾಗಿ ಇವತ್ತು ಬಾಳ್ಗುಂಟಳ್ಳಿ ಗಂಗಾಧರಪ್ಪರವರು ಏನು ಕ್ಷೇತ್ರದ ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಆ ಒಂದು ವಿಚಾರವಾಗಿ ಮಾತಾಡ್ತಾ ಇದ್ದೀನಿ. ಬಾಳ್ಕುಂಟಪಳ್ಳಿ ಗಂಗಾಧರಪ್ಪ ಅವರೇ, ಬಿಟ್ಬಿಡಿ. ಬಿಟ್ಟುಬಿಟ್ಟು ಒಬ್ಬ ಮಾನವೀಯತೆಯಿಂದ ಮನುಷ್ಯತ್ವದಿಂದ ನೀವು ವರ್ತನೆ ಮಾಡಿ. ಇಲ್ಲ ಅಂತಂದರೆ ಸುಖ ಸುಮ್ಮನೆ ಇದರಲ್ಲಿ ರಾಜಕೀಯ ಮಾಡೋಕ್ಕೆ ಬಂದರೆ ನಾವು ಸುಮ್ಮನೆ ಬಿಡೋ ಮಾತೇ ಇಲ್ಲ ನಿಮಗೆ. ನಾನು ಮಾಧ್ಯಮದ ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ಥರ ಕ್ಷುಲ್ಲಕ ರಾಜಕಾರಣ ಮಾಡೋದು ಬಿಟ್ಬಿಟ್ಟು ಮುಂದಿನ ದಿನಗಳಲ್ಲಿ ಒಂದು ನೊಂದ ಕುಟುಂಬದ ಪರವಾಗಿ ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನು ಆಗ್ರಹ ಪಡಿಸ್ತಾ ಇದ್ದೀನಿ.